ಕೋರ್ಟ್ ಅಂಗಳದಲ್ಲಿ ಸ್ವಾಮಿ ಕೊಲೆ ಕೇಸ್ನ ಹೈ ವೋಲ್ಟೇಜ್ ವಾದ ಪ್ರತಿವಾದ ನಡೀತಿದೆ. ಖಾಕಿ ತನಿಖೆಯ ಲೂಪ್ ಹೋಲ್ಗಳನ್ನೇ ಹಿಡ್ಕೊಂಡು ದರ್ಶನ್ ಪರ ವಕೀಲರು ವಾದ ಮಾಡಿದ್ದಾರೆ. ಹೀಗಾಗಿಯೇ ಮಂಗಳವಾರ ಶುಭಮಂಗಳವಾಗುತ್ತಾ ಅಂತ ದರ್ಶನ್ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದಾರೆ.
ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ನಡೆದಿದೆ. ಆದ್ರೆ ದರ್ಶನ್ ಹತ್ಯೆಯಲ್ಲಿ ಭಾಗಿಯಾಗಿಲ್ಲ ಅನ್ನೋದನ್ನ ಸಾಬೀತುಪಡಿಸೋಕೆ ದರ್ಶನ್ ಪರ ವಕೀಲರು ಪ್ರಯತ್ನ ಮಾಡ್ತಿದ್ದಾರೆ. ಇದರ ಮೊದಲ ಭಾಗವಾಗಿ ಚಾರ್ಜ್ ಶೀಟ್ನಲ್ಲಿರುವ ಲೋಪದೋಷಗಳನ್ನೇ ಹೈಲೈಟ್ ಮಾಡಿ ಇವತ್ತು ಸಿವಿ ನಾಗೇಶ್ ಎರಡನೇ ದಿನದ ವಾದ ಕಂಟಿನ್ಯೂ ಮಾಡಿದ್ರು. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಸಿವಿ ನಾಗೇಶ್ ವಾದವನ್ನ ವಕೀಲರಷ್ಟೇ ಅಲ್ಲ, ಸರಕಾರಿ ಪರ ವಕೀಲರಾದ ಎಸ್ಪಿಪಿ ಸೇರಿದಂತೆ ನ್ಯಾಯಾಧೀಶರು ಕುತೂಹಲದಿಂದ ಕೇಳಿಸಿಕೊಳ್ತಿದ್ರು. ಯಾಕಂದ್ರೆ ದರ್ಶನ್ ಪರ ಸಿವಿ ನಾಗೇಶ್ ವಾದ ಮಾಡ್ತಾ ಚಾರ್ಜ್ ಶೀಟ್ ಅಂಶಗಳನ್ನ ಉಲ್ಲೇಖಿಸಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಿದ್ರು. ಯಾವ ಮಟ್ಟಿಗೆ ಅಂದ್ರೆ ದರ್ಶನ್ ಕೇಸ್ನಲ್ಲಿ ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸಿದ್ದಾರೆ ಅಂತ ಪೊಲೀಸರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ರು. ಜೂನ್ ಒಂಬತ್ತಕ್ಕೆ ಪಿಎಸ್ಐಗೆ ಸ್ವಾಮಿ ದೇಹದ ವಿಡಿಯೋ ಕಳಿಸಿದ್ದಾರೆ ಆರೋಪಿಗಳು ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದ್ರೆ ಪಿಎಸ್ಐ ವಿನಯ್ ಫೋನನ್ನ ಸಾಕ್ಷಿ ಮಾಡಿಲ್ಲ. ಪಿಎಸ್ಐ ಫೋನನ್ನ ಯಾಕೆ ಸೀಸ್ ಮಾಡ್ಲಿಲ್ಲ ಅಂತ ಸಿವಿ ನಾಗೇಶ್ ಕೌಂಟರ್ ಕೊಟ್ರು. ಇನ್ನು ಪಿಎಸ್ಐ ವಿನಯ್ ಫೋನ್ನಲ್ಲಿ ವಿಡಿಯೋ ಡಿಲೀಟ್ ಆಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಹಾಗಿದ್ರೆ ವಿಡಿಯೋ ಡಿಲೀಟ್ ಮಾಡಿದ್ಯಾರು? ಹೋಗ್ಲಿ, ಡಿಲೀಟ್ ಆದ ವಿಡಿಯೋ ಸಾಕ್ಷಿ ಮಾಡೋಕಾದ್ರೂ ರಿಟ್ರೀವ್ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ ಅನ್ನೋದು ಸಿವಿ ನಾಗೇಶ್ ಅವರ ಪ್ರಶ್ನೆಯಾಗಿತ್ತು. ಶೆಡ್ ವಾಚ್ಮನ್ ರೂಮ್ನಲ್ಲಿ ಮೂರು ಸಿಸಿಟಿವಿ ವಶಕ್ಕೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಇನ್ನೊಂದ್ ಕಡೆ ಡಿವಿಆರ್ ನಾಶ ಅಂತಾನೂ ಇದೆ. ಹಾಗಿದ್ರೆ ಇದರಲ್ಲಿ ಯಾವುದು ಸತ್ಯ ಅಂತ ಕ್ವೆಶ್ಚನ್ ಹಾಕಿದ್ರು. ರಕ್ತದ ಕಲೆ ಇದೆ ಅಂತ ಎರಡು ಮರದ ಕೊಂಬೆ ವಶಕ್ಕೆ ಪಡೆದಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಆದ್ರೆ ರಕ್ತದ ಕಲೆ ಇಲ್ಲ ಅಂತಿದೆ ಎಫ್ಎಸ್ಎಲ್ ವರದಿ. ಇಂಥ ತನಿಖೆ ಮೇಲೆ ಶಿಕ್ಷೆ ಕೊಡಬೇಕಾ ಅಂತಾನೂ ದರ್ಶನ್ ಪರ ವಾದ ಮಾಡಿದ್ರು. ಅಚ್ಚರಿ ಅಂದ್ರೆ ಶೆಡ್ನ ಸ್ಥಳದಲ್ಲಿದ್ದ ಮಣ್ಣಲ್ಲಿ ರಕ್ತದ ಕಲೆ ಇದೆ ಅಂತ ಎಫ್ಎಸ್ಎಲ್ ವರದಿ ಕೊಟ್ಟಿದೆ. ಆದ್ರೆ ಪೊಲೀಸರ ಪಂಚನಾಮೆಯಲ್ಲಿ ಈ ಅಂಶಾನೇ ಇರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂತೆ ಶೂನಲ್ಲಿದ್ದ ಮಣ್ಣು ಅಂತ ಚಾರ್ಜ್ ಶೀಟ್ನಲ್ಲಿ ಹಾಕಿದ್ದಾರೆ. ಇದು ತನಿಖೆ ನಡೆಸೋ ರೀತಿನಾ ಅಂತ ನಾಗೇಶ್ ಪ್ರಶ್ನಿಸಿದ್ದಾರೆ. ಜೂನ್ ಒಂಬತ್ತರ ಬೆಳಗ್ಗೆ ಹತ್ತು ಗಂಟೆಗೆ ಕೊಲೆ ಕೇಸ್ ಬಗ್ಗೆ ದೂರು ರಿಜಿಸ್ಟರ್ ಆಗಿದೆ. ಹಾಗಿದ್ಮೇಲೆ ತಕ್ಷಣವೇ ರೇಣುಕಾಸ್ವಾಮಿ ದೇಹದ ಮಹಜರು ಯಾಕೆ ಮಾಡಿಸ್ಲಿಲ್ಲ, ಪಂಚನಾಮೆ ಯಾಕೆ ಮಾಡಲಿಲ್ಲ? ಹೀಗೆ ಚಾರ್ಜ್ ಶೀಟ್ನಲ್ಲಿರುವ ಲೂಪೋಲ್ಸ್ಗಳನ್ನ ಸಿವಿ ನಾಗೇಶ್ ಪಾಯಿಂಟ್ ಮಾಡಿ ಪ್ರಶ್ನೆ ಮಾಡಿದ್ರು. ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ರೇಣುಕಾಸ್ವಾಮಿ ಶವದ ಬಗ್ಗೆ ಚಾರ್ಜ್ ಶೀಟ್ನಲ್ಲಿರೋ ಅಂಶಗಳನ್ನ ಎತ್ತಿ ಹಿಡಿದು ಪ್ರಶ್ನೆ ಕೇಳಿದ್ರು. ಜೂನ್ ಹನ್ನೊಂದರ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ರೇಣುಕಾಸ್ವಾಮಿ ದೇಹದ ಮಹಜರು ಮಾಡಿಸಲಾಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಹೀಗೇಕೆ ಮಾಡಿದ್ರು ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ ಅನ್ನೋದು ನಾಗೇಶ್ ಪ್ರಶ್ನೆ ಆಯ್ತು. ಆಮೇಲೆ ದೇಹದ ಐಡೆಂಟಿಟಿ ಆಗಿರ್ಲಿಲ್ಲ ಅಂತ ಪೊಲೀಸರೇ ಸಬೂಬು ನೀಡಿರೋದು ಚಾರ್ಜ್ ಶೀಟ್ನಲ್ಲಿದೆ. ಅಲ್ಲಿಗೆ ಇದೆಲ್ಲವೂ ಪೊಲೀಸರು ಸಾಕ್ಷಿ ತಿರುಚೋದಕ್ಕೆ ಸಾಕ್ಷಿ ಅಂತಿದೆ ಅಂತ ಜಡ್ಜ್ ಎದುರೇ ಹೇಳಿದ್ರು.
ಜೂನ್ ಎಂಟಕ್ಕೆ ಹತ್ಯೆಯಾಗಿದೆ, ಜೂನ್ ಒಂಬತ್ತಕ್ಕೆ ಶವ ಪತ್ತೆಯಾಗಿದೆ, ಜೂನ್ ಹನ್ನೆರಡಕ್ಕೆ ಪೋಸ್ಟ್ ಮಾರ್ಟಮ್ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದ್ರೆ ಮೂರು ದಿನ ಶವ ಪರೀಕ್ಷೆ ನಡೆಸದೆ ಪೊಲೀಸರು ಏನು ಮಾಡ್ತಿದ್ರು, ಯಾಕೆ ಸುಮ್ಮನಿದ್ರು ಅನ್ನೋದು ನಾಗೇಶ್ ಅವರ ವಾದ. ಇನ್ನು ದೇಹದ ಮೇಲೆ ಬಿದ್ದಿರೋದು ಒಂದು ಸೆಂಟಿಮೀಟರ್ ಗಾಯ ಅಂತ ರಿಪೋರ್ಟ್ನಲ್ಲಿದೆ. ಸತ್ತ ಅಂದಾಜು ಟೈಮ್ ಬಗ್ಗೆ ವರದಿಯಲ್ಲಿ ಯಾಕೆ ಹಾಕಿಲ್ಲ ಅಂತಾನೂ ಪ್ರಶ್ನೆ ಮಾಡಿದ್ದಾರೆ ನಾಗೇಶ್. ಇಷ್ಟೆಲ್ಲ ಆದ್ಮೇಲೆ ಸಿವಿ ನಾಗೇಶ್ ಪೊಲೀಸರು ಹಾಕಿರುವ ಸಾಕ್ಷಿಗಳ ವಿಷಯವನ್ನ ಹಿಡಿದು ಪ್ರಶ್ನೆಗಳನ್ನ ಎತ್ತಿದ್ರು. ಯಾವ ಮಟ್ಟಿಗೆ ಅಂದ್ರೆ ಎದುರಾಳಿ ವಕೀಲರು, ನ್ಯಾಯಾಧೀಶರು ವಾದ ಕೇಳಿ ಒಂದು ಕ್ಷಣ ತಲೆ ಕೆಡಿಸ್ಕೊಳ್ಬೇಕಾಯ್ತು. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ darshan ಮತ್ತು ಗ್ಯಾಂಗ್ ಕೈವಾಡಕ್ಕೆ ಆರು ಪ್ರಮುಖ ಸಾಕ್ಷಿಗಳಿವೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದ್ರೆ ಸಾಕ್ಷಿಗಳ ಹೇಳಿಕೆ ಪಡೆಯಲು ವಿಳಂಬ ಮಾಡಿದ್ದಾರೆ. ಯಾಕೆ ಅನ್ನೋದಕ್ಕೆ ತನಿಖಾಧಿಕಾರಿಗಳು ಉತ್ತರ ಕೊಡಬೇಕು ಅಂದ್ರು. ಈ ಕೇಸ್ನಲ್ಲಿ ಸಾಕಷ್ಟು ಸಾಕ್ಷಿಗಳಿದ್ರೂ ಸಾಕ್ಷಿ ನಂಬರ್ ಅರವತ್ತೊಂಬತ್ತು ಬಿಟ್ಟರೆ ಬೇರೆ ಸಾಕ್ಷಿಗಳೆಲ್ಲ ಲೆಕ್ಕಕ್ಕಿಲ್ಲ ಎಂದ ಸಿವಿ ನಾಗೇಶ್ ಉಳಿದ ಸಾಕ್ಷಿಗಳೆಲ್ಲ ಪೊಲೀಸರೇ ಸೃಷ್ಟಿಸಿರುವ ಸಾಕ್ಷಿಗಳು ಅಂತಾನೂ ಆರೋಪಿಸಿದ್ರು. ಎ ಒನ್ ಪವಿತ್ರ ಗೌಡ ಮುನ್ನೂರು ನಾನೂರು ಸಲ ದರ್ಶನ್ಗೆ ಫೋನ್ ಮಾಡಿದ್ದಾರೆ ಅಂತಿದೆ. ಎ ಟು ದರ್ಶನ್ಗೆ ಎ ಒನ್ ಪವಿತ್ರ ಗೌಡ ಸ್ನೇಹಿತೆ, ಫೋನ್ ಮಾಡಿ ಮಾತಾಡಿದ್ರೆ ತಪ್ಪ? ಇದನ್ನು ಉಲ್ಲೇಖಿಸಿದ ಉದ್ದೇಶ ಏನಂತ ಪ್ರಶ್ನೆ ಮಾಡಿದ್ರು. ಇನ್ನು ಸ್ನೇಹಿತರು, ಮ್ಯಾನೇಜರ್, ಕೆಲಸಗಾರರು ಹೀಗೆ ಎಲ್ಲ ಫೋನ್ ಕರೆಗಳ ಮೆನ್ಷನ್ ಆಗಿದೆ. ಜನವರಿಯಿಂದ ಜೂನ್ವರೆಗೆ ಫೋನ್ ಕರೆ ಮೆನ್ಷನ್ ಮಾಡಿದ್ಯಾಕೆ? ಇವರ ಉದ್ದೇಶ ಏನಂತ ಪೊಲೀಸರ ಮೇಲೆ ಡೌಟ್ ಪಟ್ರು. ಎಲ್ಲ ಸಿಸಿಟಿವಿಗಳಲ್ಲೂ ಆರೋಪಿಗಳ ಗುರುತು ಪತ್ತೆ ಆಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿ ಹಾಕಿದ್ದಾರೆ. ಆದ್ರೆ ಹಲ್ಲೆ ಕೊಲೆ ಮಾಡಿದ ದೃಶ್ಯಗಳು ಸಿಸಿಟಿವಿಯಲ್ಲಿದೆಯಾ? ಇದ್ರೆ ಯಾಕೆ ತೋರಿಸಿಲ್ಲ ಅಂತ ಪ್ರಶ್ನಿಸಿದ್ರು. ನಟ ಚಿಕ್ಕಣ್ಣ ಪೊಲೀಸರಿಗೆ ಕೊಟ್ಟ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯಲ್ಲಿ ಪವನ್ ಹೆಸರು ಉಲ್ಲೇಖವಾಗಿದೆ. ಆದ್ರೆ ಅದೇ ಚಿಕ್ಕಣ್ಣ ಜಡ್ಜ್ ಮುಂದೆ ನೀಡಿದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲಿ ಪವನ್ ಹೆಸರು ಇಲ್ಲ. ಅಂದ್ರೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಮೇಲೆ ಅನುಮಾನ ಹೆಚ್ಚಾಗಿದೆ ಅಂದ್ರು ನಾಗೇಶ್. ತನಿಖೆಯ ಬಗ್ಗೆ ಪ್ರತಿದಿನವೂ ಕೇಸ್ ಡೈರಿಯಲ್ಲಿ ಎಂಟ್ರಿ ಮಾಡಬೇಕು. ಆದ್ರೆ ಜೂನ್ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಯಾವ ಸಾಕ್ಷಿಗಳ ಹೇಳಿಕೆಯನ್ನೂ ಉಲ್ಲೇಖಿಸಿಲ್ಲ ಯಾಕೆ? ಜೂನ್ ಇಪ್ಪತ್ತೆರಡು ರಿಮ್ಯಾಂಡ್ ಅರ್ಜಿಯಲ್ಲಿ ಎಲ್ಲಾ ವರದಿ ಒಂದೇ ಸಲ ಹಾಕಿದ್ದಾರೆ. ರಿಮ್ಯಾಂಡ್ ಅರ್ಜಿಯಲ್ಲಿ ಮ್ಯಾಜಿಕ್ ಆಗಿದೆ, ಅದು ಒಂದೇ ಸಲ ಮ್ಯಾಜಿಕ್ ಆಗಿದೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕಬಹುದು ಅಂತ ಸಾಕ್ಷಿಗಳ ಹೆಸರು ಉಲ್ಲೇಖಿಸಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಕಾನೂನಿನ ಪ್ರಕಾರ ಪ್ರಕರಣದ ಸಾಕ್ಷಿಗಳನ್ನ ಮುಚ್ಚಿಟ್ಟಿದ್ದು ಉಲ್ಲಂಘನೆ, ಎಲ್ಲಕ್ಕಿಂತ ಹೆಚ್ಚಾಗಿ ಸುಳ್ಳು ಸಾಕ್ಷಿ ಸೃಷ್ಟಿಸಲಾಗಿದೆ ಅಂತ ವಾದ ಮಂಡಿಸಿದ್ರು. ಕೊನೆಗೆ ಕಳೆದ ತಿಂಗಳಷ್ಟೇ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ Supreme Court bail is rule, jail is exception ಅಂತ ಹೇಳಿದ್ದನ್ನು ಸಿವಿ ನಾಗೇಶ್ ಕೋರ್ಟಿನಲ್ಲಿ ಪ್ರಸ್ತಾಪಿಸಿದ್ರು. ಹೀಗಾಗಿ ದರ್ಶನ್ಗೆ ಬೇಲ್ ಪಡೆಯುವುದು ಹಕ್ಕು, ಅದನ್ನ ಕಸಿಯಲು ಪ್ರಾಸಿಕ್ಯೂಷನ್ ಯತ್ನಿಸಿದೆ ಅಂತಾನೂ ವಾದ ಮಂಡಿಸಿದ್ರು. darshan ಪರ ಖ್ಯಾತ ಕ್ರಿಮಿನಲ್ ವಕೀಲರಾದ ಸಿವಿ ನಾಗೇಶ್ ವಾದ ಮಂಡಿಸಿದ್ದು ಮುಗಿದಿದೆ. ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲು ಎಸ್ಪಿಪಿ ಪ್ರಸನ್ನಕುಮಾರ್ ರೆಡಿಯಾಗಿದ್ದಾರೆ. ಮಂಗಳವಾರ ಅಂದ್ರೆ ಅಕ್ಟೋಬರ್ ಎಂಟಕ್ಕೆ ಮತ್ತೆ darshan ಭವಿಷ್ಯದ ಅರ್ಜಿ ವಿಚಾರಣೆಗೆ ಬರುತ್ತೆ. ಇದೆಲ್ಲ ನೋಡ್ತಿದ್ರೆ ಸದ್ಯಕ್ಕಂತೂ ದರ್ಶನ್ಗೆ ನವರಾತ್ರಿಗೆ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಿಲ್ಲ. ಇಷ್ಟೆಲ್ಲದರ ಮಧ್ಯೆ ಹತ್ತನೇ ಆರೋಪಿ ವಿನಯ್, ಹದಿಮೂರನೇ ಆರೋಪಿ ದೀಪಕ್, ಮೂರನೇ ಆರೋಪಿ ಪವನ್, ನಾಲ್ಕನೇ ಆರೋಪಿ ರಾಘವೇಂದ್ರ ಏಳನೇ ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿನೂ ಅಕ್ಟೋಬರ್ ಎಂಟಕ್ಕೆ ಮುಂದೂಡಿಕೆಯಾಗಿದೆ. ಜಾಮೀನಿನ ಟೆನ್ಷನ್ನಲ್ಲಿರುವ ನಟ darshan ತೀವ್ರ ಬೆನ್ನು ನೋವು ಸಮಸ್ಯೆ ಎದುರಿಸುತ್ತಿದ್ದಾರೆ. ಮೂರು ದಿನಗಳಿಂದಲೂ ಜೈಲಿನ ವೈದ್ಯರು darshan ಆರೋಗ್ಯ ತಪಾಸಣೆ ಮಾಡ್ತಿದ್ದು, ವಿಮ್ಸ್ ವೈದ್ಯರನ್ನು ಜೈಲಿಗೆ ಕರೆಸಿ ಆರೋಗ್ಯ ತಪಾಸಣೆ ಮಾಡಿಸ್ತಿದ್ದಾರೆ. ಚಾಪೆ ಮೇಲೆ ಮಲಗಿ ಮಲಗಿ ಹೀಗಾಗಿದ್ಯಂತೆ. ಇದಿಷ್ಟು ಇವತ್ತಿನ ಕಾಟೇರನ ಕಥೆಯ ಪ್ರಮುಖಾಂಶಗಳು. ಬೆಂಗಳೂರಿನಿಂದ ಮುನಿರಾಜು ಜೊತೆ ಬಸವರಾಜ್, ನ್ಯೂಸ್ ಏಟೀನ್ ಬಳ್ಳಾರಿ.